ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ತಿಂಡಿಗೆ ರಾಗಿ ರೊಟ್ಟಿ ಹಾಗೆಯೇ ಬೀಟ್ರೂಟ್ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಕೆಲಸ ಮಾಡ್ತಾ ಮಾಡ್ತಾನೆ ನನ್ನ ಮಗಳಿಗೆ ಯಾವ ರೀತಿ ನಾನು ಎಲ್ಲದನ್ನು ಹೇಳ್ಕೊಡ್ತೀನಿ ಅನ್ನೋವಂಥದ್ದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ತಡ ಮಾಡೋದು ಬೇಡ, ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಆದರೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ಇನ್ನು ಇವತ್ತು ಎದ್ದು ಬಾಗಿಲಿಗೆಲ್ಲ ನೀರಾಕಿ ಸೊ ಇನ್ನು ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಕಾಫಿ ಅಂತ ಏನು ಮಾಡ್ಕೊಂಡಿಲ್ಲ ಇವತ್ತು, ಸ್ವಲ್ಪ ಬಿಸಿ ನೀರನ್ನ ಕಾಯಿಸ್ಕೊಂಡು ಕೆಲಸನ ಮಾಡ್ಕೊತಾ ಇದ್ದೀನಿ. ಸೊ ಇನ್ನು ಹಾಲನ್ನ ಬಿಸಿ ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ಎದ್ದ ತಕ್ಷಣ ಹಾಲನ್ನ ಕುಡ್ಸೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಇನ್ನು ನಾ ಎದ್ದು ಬಂದು ಕೆಲಸನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಸೊ ಬೀಟ್ರೂಟ್ ಪಲ್ಯಕ್ಕೆ ಎಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರೊಳಗಡೆ ನನ್ನ ಮಗಳು ಎದ್ದು ಬಂದೇ ಬಿಟ್ಲು. ನಾ ಎದ್ದು ಒಂದು ಹತ್ತು ನಿಮಿಷ ಕಾಲು ಗಂಟೆಗೆಲ್ಲ ಎದ್ದು ಬಂದುಬಿಡ್ತಾಳೆ. ಸೊ ಇವಾಗಲೂ ಕೂಡ ಅದೇ ಥರ ಆಯಿತು. ಎದ್ದು ಬಂದು ಕುತ್ಕೊಂಡು ಮಾತಾಡ್ತಾ ಇದ್ಲು. ಸೊ ಅವಳಿಗೆ ಸ್ವಲ್ಪ ಹಾಲು ಕುಡಿಸ್ಬಿಟ್ಟು ಆಮೇಲೆ ನಾನಿಲ್ಲಿ ಬೀಟ್ರೋಟು ಪಲ್ಯ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬೀಟ್ರೋಟ್ ಪಲ್ಯದ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ನಾನು ಯಾವಾಗ್ಲೂ ಬೀಟ್ರೋಟ್ ಪಲ್ಯನ ಹೆಚ್ಚಿ ಮಾಡೋದಿಲ್ಲ, ತುರ್ದನೇ ಮಾಡೋದು. ಆ ಹೆಚ್ಚಿ ಮಾಡಿರೋ ಪಲ್ಯನ ಜಾಸ್ತಿ ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಸ್ವಲ್ಪನೇ ಆಗಲಿ ಜಾಸ್ತಿನೇ ಆಗಲಿ ತುರ್ದೇನೆ ಮಾಡೋದು. ಸೊ ಹಾಗಾಗಿ ಇವಾಗ ಬೀಟ್ರೋಟ್ ಪಲ್ಯ ಸಿಪ್ಪೆ ಎಲ್ಲ ತೆಗೆದು ಆಮೇಲೆ ತೊಳ್ಕೊತೀನಿ ನಾನು. ಇನ್ನು ನಾನು ಕೆಲಸ ಮಾಡ್ತಾ ಮಾಡ್ತಾನೆ ನನ್ನ ಮಗಳು ಏನಾದರೂ ಎದ್ದು ಬಂದಿದ್ದಾಳೆ ಅಂತ ಅಂದರೆ ಅವಳಿಗೆ ಹಾಲನ್ನ ಕುಡಿಸಿ ಅವಳು ಯಾವ ರೀತಿ ಇದ್ದಾಳೆ ಅಂದರೆ ಇವಾಗ ನಾನು ಹೇಳ್ಕೊಟ್ಟಿದ್ದೀನೋ ಹೇಳೋ ರೀತಿ ಇದ್ದಾಳೆ ಅಂತ ಏನಾದರೂ ಇತ್ತು ಅಂದರೆ ಅವಳಿಗೆ ಹೇಳ್ಕೊಡ್ತೀನಿ. ಹಾಗೆಯೇ ಹೇಳ್ಕೊಟ್ಟಿರೋದನ್ನು ಹೇಳಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
F G H I J K L M N O P Q R S T U V W X Y Z.
ಹ್ಞೂ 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 Very good. ಈ ಸಲ ತಪ್ಪಿಲ್ದಂಗೆ ಹೇಳಿದ್ರಿ. ಇನ್ನೊಂದ್ಸಲ ಹೇಳಿ. ಹಾಂ, ಓಕೆ. ಇದನ್ನು ಹೇಳ್ತೀರಾ? ಯಾವುದು? ಸಾರಿ,
Saturday,
ಅವೆಲ್ಲ ಹೇಳ್ತೀರಾ ಗೊತ್ತು.
Sunday, Monday, Tuesday, Wednesday, Thursday, Friday, Saturday.
ಹ್ಞೂ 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 ಭಾನುವಾರ, ಸೋಮವಾರ.
ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ.
ಹ್ಞೂ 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 ಹ್ಞೂ
ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತೀಕ, ಮೃಗಶಿರ, ಪುಷ್ಯ, ಮಾಘ, ಫಾಲ್ಗುಣ.
January, February.
January, February, March, April, May, June, July, August, September, October, November, December.
ಹ್ಞೂ ಹ್ಞೂ Okay, ಈಗ ಒಂದು ಎರಡು ಒಂದು ಎರಡು ಹೇಳಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
One two three.
One, two, three, four, five, six, seven, eight, nine, ten, eleven, twelve, thirteen, fourteen, sixteen, fifteen, seventeen, sixteen, seventeen, eighteen, nineteen, twenty, twenty one, twenty two, twenty three, twenty four, twenty five, twenty six, twenty seven, twenty nine,
Fifteen, sixteen, nineteen, twenty, twenty eight,
twenty eight, thirty nine, forty, thirty.
twenty nine, thirty.
ಹೀಗೆ ನಾನು ಕೆಲಸ ಮಾಡ್ತಾ ಮಾಡ್ತಾ ಇವಾಗ ನಾನು ಓದ್ಕೊಟ್ಟಿರೋದು ಅಥವಾ ಏನಾದರೂ ಓದ್ಕೊಡ್ಬೇಕು ಅಂತ ಏನಾದರೂ ಇತ್ತು ಅಂದರೆ ಈ ರೀತಿ ಕೆಲಸ ಮಾಡ್ತಾ ಮಾಡ್ತಾ ನಾನು ಓದ್ಕೊಡ್ತೀನಿ. ಸೊ ಅವಳಿಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಕೇಳಿಸ್ಕೊತಾಳೆ. ಎಲ್ಲ ಟೈಮಲ್ಲೂ ಕೇಳಿಸ್ಕೊತಾಳೆ ಅಂತ ಹೇಳೋಕ್ಕಾಗಲ್ಲ. ಅವಳಿಗೆ ಯಾವಾಗನಾದರೂ ನಾ ಹೇಳ್ಕೊಟ್ಟಿದ್ದೀನಿ ಹೇಳಬೇಕು ಅಂತ ಅನ್ನಿಸ್ದಾಗ ಖಂಡಿತ ನಾನು ಏನು ಹೇಳ್ಕೊಟ್ರು ಕೂಡ ಹೇಳ್ತಾಳೆ. ಹಾಗೆಯೇ ಅದನ್ನು ಮತ್ತೆ ರಿಟರ್ನ್ ಹೇಳ್ತಾಳೆ. ನಾ ಹೇಳ್ಕೊಟ್ಟಿದ್ದನ್ನು ಕೇಳಿಸ್ಕೊಂಡು ಅವಳು ಹೇಳಿ ಮತ್ತು ನಾ ಹೇಳ್ಕೊಡ್ದೇ ಹೇಳಪ್ಪ ಅಂತ ಅಂದರೆ ಹೇಳ್ತಾಳೆ. ಇನ್ನು ಬೇರೆ ಟೈಮಲ್ಲಿ ಹೊರಗಡೆ ಆಟ ಆಡಿಸ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತೀನಿ. ಇವಾಗೆಲ್ಲ ಸ್ವಲ್ಪ time ಕಡಿಮೆನೇ ಸಿಗ್ತಾ ಇರೋದು ಅವಳ ಜೊತೆ time ಸ್ಪೆಂಡ್ ಮಾಡೋದಕ್ಕೆ. ಇನ್ನು ಇವಾಗ ಅಂಗನವಾಡಿಗೆ ಹೋಗೋದಕ್ಕೂ ಕೂಡ ರೂಢಿಯಾಗಿದ್ದಾಳೆ. ಸೊ ಅಲ್ಲಿ ಹೋದರೆ ಒಂದು ಹತ್ತುವರೆ ಹತ್ತು ಮುಕ್ಕಾಲಿಗೆಲ್ಲ ಕರ್ಕೊಂಡು ಹೋಗ್ತೀನಿ. ಇನ್ನು ಮೂರು ಗಂಟೆ ಅಂತ ಹೇಳ್ತಾರೆ, ಬಟ್ ಒಂದು ಅರ್ಧ ಗಂಟೆ ಮುಂಚೆ ಹೋಗಿ ನಾನು ಕರ್ಕೊಂಬರ್ತೀನಿ. ಅಲ್ಲಿ ಸರಿಯಾಗಿ ಊಟ ತಿಂದಿರೋದಿಲ್ಲ. ಸೊ ಹಾಗಾಗಿ ಇನ್ನು ಕರ್ಕೊಂಬಂದು ಮಧ್ಯಾಹ್ನ ಮಲಗಿಸ್ತೀನಿ. ಮಲಗಿ ಎದ್ದರೆ ಇನ್ನು ಒಂದು ಐದೂವರೆ ಅಷ್ಟರೊಳಗಡೆ ಎದ್ದೇಳ್ತಾಳೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ ಹೊರಗಡೆ ಆಟ ಆಡೋದಕ್ಕೆ time ಸಿಗೋದು, ಮತ್ತು ಇನ್ನು ಒಳಗಡೆ ಕೂರಿಸ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ಅಷ್ಟು ಟೈಮಲ್ಲಿ ಇವಾಗ ಹೊರಗಡೆ ಆಟ ಆಡಿಸೋದಕ್ಕೆ ಎಷ್ಟು time ಸಿಗುತ್ತೆ ಅಷ್ಟು ಟೈಮು ನಾನು ಹೊರಗಡೆ ಆಟ ಆಡಿಸ್ತೀನಿ. ಇನ್ನು ಒಳಗಡೆ ಇದ್ದಂಥ ಟೈಮಲ್ಲಿ ಅವಳಿಗೆ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಯಾವುದೇ ರೀತಿ ಹಠ ಮಾಡೋದು, ಅಳೋದು ಆ ಥರ ಏನೂ ಇಲ್ಲ, ನಾನು ಹೇಳ್ಕೊಟ್ಟಿದ್ದೀನಿ ಹೇಳ್ತಿದ್ದಾಳೆ ಅಂತ ಅಂದರೆ, ಕಲಿತಿದ್ದಾಳೆ ಅಂತ ಅಂದರೆ ಮಾತ್ರ ನಾನು ಹೇಳ್ಕೊಡೋದಕ್ಕೆ ಹೋಗ್ತೀನಿ. ಒಂದಿನಕ್ಕೆಲ್ಲ ಮಕ್ಕಳು ಇಂಟ್ರೆಸ್ಟ್ ಕೊಟ್ಟು ಕೇಳಿಸ್ಕೊಳ್ಳೋದಿಲ್ಲ, ಇಂಟ್ರೆಸ್ಟ್ ಕೊಟ್ಟು ಹೇಳೋದಿಲ್ಲ, ಕಲಿಯೋದಿಲ್ಲ. ಪ್ರತಿದಿನ ಇದೇ ರೀತಿ ಮಾಡಿದೆ. ಸೊ ಇವಾಗ ನಾ ಏನಾದರೂ ಹೇಳ್ಕೊಟ್ಟಿದ್ದನ್ನು ಕಲಿತಾಳೆ. ಬಟ್ ಇತ್ತೀಚೆಗೆ ಸ್ವಲ್ಪ ಅವಳದು ಆಟಗಳು ಮಾತುಗಳು ಎಲ್ಲ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಅವಳಂತೆಯೇ ನಾನು ಹೋಗಿ ಅವಳಿಗೆ ಓದ್ಕೊಡ್ತೀನಿ. ಇನ್ನು ಮಕ್ಕಳು ಅಂತ ಅಂದಮೇಲೆ ಅಳೋದು, ಹಠ ಮಾಡೋದು, ಚೇಷ್ಟೆಗಳು ಮಾಡೋದು, ಕ್ವಾಟ್ಲೆಗಳು ಕೊಡೋದು ಇದೆಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಸೊ ಕೆಲವು ನನ್ನ ಮಕ್ಳುಗಳು ಜಾಸ್ತಿ ಮಾಡ್ತಾರೆ, ಕೆಲವು ನನ್ನ ಮಕ್ಳುಗಳು ಕಡಿಮೆನ ಮಾಡ್ತಾರೆ. ಸೊ ಇವಳು ಇಷ್ಟು ದಿನ ತನಕ ನಾರ್ಮಲ್ ಆಗಿದ್ಲು, ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ ಅನ್ನೋ ಥರ. ಇತ್ತೀಚೆಗೆ ಅಂದರೆ ಒಂದು ಎರಡರಿಂದ ಮೂರು ತಿಂಗಳಿಂದ ಜಾಸ್ತಿ ಆಗಿದೆ ಅವಳದು ಚೇಷ್ಟೆಗಳು, ಮಾತುಗಳು ಎಲ್ಲ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಅವಳಿಗೆ ನಾನು ಕೆಲಸ ಮಾಡ್ತಾ ಮಾಡ್ತಾ ಇದ್ದಂಗೆ ಏನಾದರೂ ಒಂದು ಅವಳಿಗೆ ಕಲಿಸ್ಕೊಡೋದು, ಓದ್ಕೊಡೋದು ಈ ಥರ ಎಲ್ಲ ಮಾಡ್ತೀನಿ. ಅವಳು ಸುಮ್ಮನೆ ಕೂತ್ಕೊಂಡು ಕೇಳಿಸ್ಕೊತಾಳೆ, ಅಥವಾ ಏನೋ ಒಂದು ಆಟ ಸಾಮಾನು ಇಟ್ಕೊಂಡು ಕೂತ್ಕೊಂಡು ಕೇಳಿಸ್ಕೊತಾಳೆ, ಹೇಳ್ತಾಳೆ. ಇಲ್ಲ ಅಂತ ಅಂದರೆ ನಾನು ಮಾಡ್ತಿರೋಂಥ ಕೆಲಸದ ಹತ್ರ ಬಂದು ಅದು ಇದು ಅಂತ ಚೇಷ್ಟೆ ಎಲ್ಲ ಮಾಡ್ತಾಳೆ, ಅದು ನಾನು ಮಾಡ್ತೀನಿ ಹಾಗೆ ಹೀಗೆ ಅಂತ. ಸೊ ಇವಾಗ ಈ ರೀತಿ ಎಲ್ಲ ಮಾಡೋದ್ರಿಂದ ಆಟ ಸಾಮಾನೆಲ್ಲ ಇಟ್ಕೊಂಡು ಆಟ ಆಡ್ತಾ ಆಟ ಆಡ್ತಾ ನಾ ಹೇಳ್ಕೊಟ್ಟಿದ್ದನ್ನು ಹೇಳ್ತಾಳೆ ಬಾಯಲ್ಲಿ. ಯಾವುದೇ ಆದ್ರೂ ಅಷ್ಟೇ, ನಾವು ಪ್ರಯತ್ನನ ಫಸ್ಟು ಪಡಬೇಕು, ಆಮೇಲೆ ಪ್ರತಿಫಲ ಸಿಗುತ್ತೋ ಬಿಡುತ್ತೋ ಅದು ದೇವ್ರಿಗೆ ಬಿಟ್ಟಿದ್ದು. ಸೊ ನಾನು ಈ ರೀತಿ ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಹಾಗಂತ ಯಾವಾಗ್ಲೂ ಅದನ್ನೇ ಮಾಡೋದಕ್ಕೆ ಹೋದರೆ ಅವ್ರಿಗೂ ಬೋರ್ ಹೊಡಿಯುತ್ತೆ ತಲೆ. ಸೊ ನಮ್ಮಮ್ಮ ಏನು ಇದೇ ಯಾವಾಗಲೂ ಹೇಳ್ತಾರೆ ಅಂತ. ಸೊ ಅವರ ಮನಸ್ಥಿತಿ ಹೆಂಗಿದೆ ಅನ್ನೋದನ್ನು ನೋಡಿಕೊಂಡು ನಾನು ಓದ್ಕೊಡ್ತೀನಿ. ಇನ್ನು ಬೀಟ್ರೋಟ್ ಪಲ್ಯ ಫಿಫ್ಟಿ ಪರ್ಸೆಂಟಷ್ಟು ಬೆಂದಿತ್ತು. ಸೊ ಅದನ್ನು ಕಡಿಮೆ ಹುರಿಯಲ್ಲಿ ಇಟ್ಬಿಟ್ಟು ನಾನು ರೊಟ್ಟಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಸೊ ನಾನು ರಾತ್ರಿ ಅನ್ನ ಏನಾದರೂ ಉಳೀತು ಅಂತ ಅಂದರೆ ಅದನ್ನು ವೇಸ್ಟ್ ಮಾಡೋದಿಲ್ಲ. ಸೊ ಈ ರೀತಿ ರೊಟ್ಟಿನ ಮಾಡ್ಕೊತೀನಿ. ಸ್ವಲ್ಪ ಗಟ್ಟಿ ಏನಾದರೂ ಇತ್ತು ಅಂತ ಅಂದರೆ ಸ್ವಲ್ಪ ನೀರನ್ನ ಹಾಕಿ ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಅವಾಗ ನಮಗೆ ಕಲಿಸ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಾಗುತ್ತೆ. ಸೊ ಇನ್ನು ಇವತ್ತು ರಾಗಿ ರೊಟ್ಟಿನ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿ ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಅದರಲ್ಲೂ ರಾಗಿ ಮುದ್ದೆ, ರಾಗಿ ರೊಟ್ಟಿ, ರಾಗಿ ತಂಬಿಟ್ಟು, ರಾಗಿ ದೋಸೆ, ಇನ್ನು ರಾಗಿ ಅಂಬ್ಲಿ, ರಾಗಿಯಿಂದ ಏನೇನೆಲ್ಲ ಅಡುಗೆಗಳನ್ನ ಮಾಡ್ತೀವಿ ಅದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ದೇಹಕ್ಕೆ ತಂಪು ಹಾಗೆಯೇ ತಾಕತ್ತು ಎರಡೂ ಕೂಡ ಸಿಗುತ್ತೆ. ಸೊ ಹಾಗಾಗಿ ರಾಗಿ ಮುದ್ದೆನ ಡೈಲಿ ತಿನ್ನೋದ್ರಿಂದ ನಮಗೆ ಒಳ್ಳೆಯದು. ಕಾಯಿಲೆ ಬಂದಮೇಲೆ ತಿನ್ನೋದ್ರಕ್ಕಿಂತ ಮೊದಲಿಂದನೇ ನಾವು ರಾಗಿ ರೊಟ್ಟಿ, ರಾಗಿ ಮುದ್ದೆ, ರಾಗಿಯಿಂದ ಏನೇನೆಲ್ಲ ಅಡುಗೆಗಳನ್ನ ಮಾಡ್ತೀವಿ ಅದೆಲ್ಲನೂ ಕೂಡ ತಿಂದರೆ ಒಳ್ಳೆಯದು. ಅದು ನೋಡೋದಕ್ಕೆ ಕಪ್ಪಿರ್ಬೋದು, ಆದರೆ ಅದರಿಂದ ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಉಪಯೋಗಗಳಿದೆ. ಸೊ ಇನ್ನು ಬೀಟ್ರೋಟ್ ಪಲ್ಯ ಕಡಿಮೆ ಉರಿನ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನು ಹಾಗೆ ಬೇಯಿಸ್ಕೊತ ಬೇಯಿಸ್ಕೊತ ರೊಟ್ಟಿನೂ ಕೂಡ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮನೆಯವರು ಎದ್ರೆ ಕೆಲಸಕ್ಕೆ time ಆಗುತ್ತೆ ಅಂತ ಹೇಳ್ಬಿಟ್ಟು ರೇಗಾಡ್ತಾರೆ. ಸೊ ಹಾಗಾಗಿ ಬೇಗ ಬೇಗ ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ಇನ್ನು ನನ್ನ ಮಗಳು ರೊಟ್ಟಿನ ಮಾಡ್ತಾಯಿದ್ದೀನಿ ಅಂತ ಅಂದರೆ ನಾನೊಂದು ಕಡೆ ಮಾಡಿದ್ರೆ ಅವಳೊಂದು ಕಡೆ ಚಿಕ್ಕ ಪುಟಾಣಿ ಉಂಡೆನ ತೊಗೊಂಡು ರೊಟ್ಟಿನ ಮಾಡ್ತಾ ಇರ್ತಾಳೆ. ಸೊ ಇವಾಗ ಅಂತಲ್ಲ, ಯಾ ನಾನು ಯಾವಾಗ ರೊಟ್ಟಿ ಚಪಾತಿ ಮಾಡಿದ್ರೂ ಕೂಡ ಹಾಗೇನೆ, ನಮ್ಮನೆಯಲ್ಲಿ ಅಂತ ಅಲ್ಲ, ಯಾರ ಮನೆಯಲ್ಲಿ ಮಾಡ್ತಾಯಿದ್ರೂ ಕೂಡ ಅವರು ಆ ಕೆಲಸನ ಮಾಡ್ತಾರೆ. ಸೊ ನಮ್ಮನೆಯಲ್ಲಿ ನನಗೆ ರಾಗಿ ರೊಟ್ಟಿ ಅಂತ ಅಂದರೆ ಇಷ್ಟನೇ ತಿಂತೀನಿ. ಸೊ ನಮ್ಮನೆಯವರು ರಾಗಿ ರೊಟ್ಟಿ ಅಂತ ಅಂದರೆ ಸ್ವಲ್ಪ ಅಂದರೆ ಇಷ್ಟಪಡಲ್ಲ ಅಂತ ಅಲ್ಲ, ಸ್ವಲ್ಪ ಕಡಿಮೆ ತಿನ್ನೋದು. ಸೊ ಇವಾಗ ಅಪರೂಪಕ್ಕೆ ಯಾವಾಗನಾದರೂ ಒಂದು ಸಲ ಮಾಡಿದ್ರೆ ಮಾತ್ರ ತಿಂತಾರೆ. ನಮಗೆ ಹಾಗಲ್ಲ, ನಮಗೆ ಡೈಲಿ ಮಾಡಿಕೊಟ್ರು ನಾವು ತಿಂತೀವಿ, ಅದನ್ನು ಬೇಡ ಅಂತ ಹೇಳೋದೇ ಇಲ್ಲ. ಅದರಲ್ಲೂ ನಮ್ಮನೆಯವ್ರಿಗೆ ನಾ ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿದ್ರೂ ಅದು ಹಾಗಿದೆ ಹೀಗಿದೆ ಅಂತ ಕಂಪ್ಲೇಂಟ್ ಮಾಡೋದೇ ಅವರು. ಸೊ ಇವತ್ತೂ ಕೂಡ ಅದೇ ಥರ ಆಯಿತು. ಬೀಟ್ರೂಟ್ ಪಲ್ಯ ಇನ್ನೂ ಬೇಯಬೇಕಿತ್ತು, ಇನ್ನೂ ಬೇಯಿಸಿಲ್ಲ ನೀನು ಚೆನ್ನಾಗಿ ಅಂತ ಹೇಳ್ಬಿಟ್ಟು ವಾದ ಮಾಡ್ತಿದ್ದಾರೆ.
ಬೆಂದಿಲ್ವಾ?
ಎಲ್ಲಿ ಬೆಂದೈತೆ ಅದು? ಕಷ್ಟಪಟ್ಟು ತಿಂತೇನೆ ತಾಯಿ.
ಹಾಂ ಹಾಂ.
ಅಲ್ಲ,
ಸರಿ, ನಮ್ಮ ಪಾಪನ ಎಲ್ಲಿಗೋ ಕರ್ಕೊಂಡು ಹೋಗ್ಬರ್ತೀನಿ.
ಹ್ಞೂ.
ಸರಿ.
ಒಂಚೂರು ರೊಟ್ಟಿ ಕೊಡು.
ಪಲ್ಯ ಬೇಕಾ?
ಮಾ ಮಾ ಪಾಪ ಚಾಕಿ ತಿಂದ.
ಹಾಂ.
ಪಾಪ ಚಾಕಿ ತಿಂದ.
ಏನಾಯಿತು ಚಾಕಿ ತಿಂದರೆ?
ಅವಂಗ ಉಳ್ಕಳ ಗೊಸಿ ದಿನಾಗಿಲ್ವಾ?
ಹೌದಾ?
ಹ್ಮ್.
ನೀವು ತಿನ್ಬೋದಾ?
ನಾನು ತಿನ್ಬಹುದಲ್ಲ.
ಹ್ಞೂ.
ನಾನು ತಿನ್ನಲ್ಲ.
ಹ್ಞೂ.
ಅವನ್ ಮಾತ್ರ ತಿಂತಾನೆ, ಅವ್ರ ಅಪ್ಪ ಕೈಯಲ್ಲಿ ತಿನ್ನಿಸ್ಕೊಂಡು ಅವನ ಮೇಲೆ.
ಹ್ಞೂ.
ಏನೋ ಒಂದು ಹೇಳ್ತಾರೆ, ಆದರೆ ನಾನು ಅದನ್ನು ಇತ್ತೀಚೆಗೆ ತಲೆಗೆ ಹಾಕ್ಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ. ಸೊ ಫಸ್ಟೆಲ್ಲ ಆದರೆ ಓ ಹಿಂಗಂದ್ರು ಹಂಗಂದ್ರು ಅಂತ ತಲೆಗೆ ಹಾಕ್ಕೊಂಡು ಹಾಗೇನೆ ಕೂತ್ಕೊತಾ ಇದ್ದೆ. ಸೊ ಇವಾಗ ಅದನ್ನೆಲ್ಲ ತಲೆಗೇನು ಹಾಕ್ಕೊಳ್ಳೋದಕ್ಕೆ ಹೋಗಲ್ಲ. ಸೇರಲ್ಲ ಸೇರಲ್ಲ ಅಂತ ಸೇರಕ್ಕೆ ಬನ ಉಂಡಿದ್ರಂತೆ ಹಾಗೆ. ಚೆನ್ನಾಗಿಲ್ಲ ಅಂತ ಹೇಳೋದಷ್ಟೇ, ಇನ್ನು ಚೆನ್ನಾಗಿಲ್ಲ ಅಂತ ಹೇಳಿ ತಿಂಡಿನ ಹಾಗೆ ಬಿಟ್ಟೇನು ಹೋಗಲಿಲ್ಲ, ತಿಂಡಿನ ತಿಂದೇ ಹೋದರು. ನಮಗೆಲ್ಲ ಚೆನ್ನಾಗಿತ್ತು, ಸೊ ಅವ್ರಿಗೆ ಮಾತ್ರ ಹಾಗೆ ಅನ್ನಿಸ್ತು, ಏನು ಮಾಡೋಕ್ಕಾಗೋದಿಲ್ಲ. ಇನ್ನು ಮಗಳನ್ನ ಒಂದು ರೌಂಡ್ ಹೊಡೆಸಿ ಬಿಟ್ಟು ಹೋದರು. ನಾನು ಅವಳಿಗೆ ತಿಂಡಿನ ತಿನ್ನಿಸ್ಕೊಂಡು ನಾನು ಕೂಡ ತಿಂಡಿನ ತಿಂದು ಅಂಗನವಾಡಿಗೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಇವತ್ತು ವಾತಾವರಣ ಸ್ವಲ್ಪ ಚಳಿ ಚಳಿ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಸ್ವೆಟ್ರ್ ಮತ್ತು ಟೊಪ್ಪಿನ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಲಂಗ ಬ್ಲೌಸ್ ಹಾಕಿರೋದ್ರಿಂದ ಫುಲ್ ಸ್ವೆಟರ್ ಬೇಡ ಅಂತ ಹಾಫ್ ಸ್ವೆಟರ್ನ ಹಾಕಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ಧನ್ಯವಾದಗಳು.